ನಾನು ಮುಂದಿನ ಜನ್ಮದಲ್ಲಿ ಮುಸಲ್ಮಾನ ಹುಟ್ತೀನಿ ಹೇಳಿದ್ರೆ ಇಲ್ವಪ್ಪ ಮಂಜುನಾಥ? ಮುಂದಿನ ಜನ್ಮದಲ್ಲಿ ಮುಸಲ್ಮಾನ ಹುಟ್ತೀನಿ ಹುಟ್ಟಿದ್ರ? ಈಗ ನರೇಂದ್ರ ಮೋದಿ ಅವರು ಬಂದು ಅವಿನಾವ ಭಾವ. ನಾನು ಇದನ್ನು ಹೇಳಿದೆ, ನರೇಂದ್ರ ದೇವೇಗೌಡರು ಈ ತರ ಹಿಂದೆ ಎಲ್ಲ ಹಿಂಗೆ ಹೇಳಿದ್ರು, ಈಗ ಈ ತರ ಹೇಳ್ತಾ ಇದ್ದಾರೆ, ಸುಳ್ಳಲ್ವಾ ಇದು ಅಂತ ಹೇಳಿದೆ. ಅದಕ್ಕೆ ಏನ್ ಗೊತ್ತಾ, ಸಿದ್ದರಾಮಯ್ಯನ ಗರ್ವಭಂಗ ಮಾಡ್ಬಿಡ್ತೀನಿ. ನಾನು ಹೇಳಿದೆ, ದೇವೇಗೌಡ್ರೆ, ನನಗೆ ಗರ್ವನೇ ಇಲ್ಲಪ್ಪ, ಇದು ಭಂಗ ಇಲ್ಲ, ಈಗ ಭಂಗ ಎಲ್ಲಿ ಮಾಡ್ತೀರಿ ನೀವು? ಗರ್ವನೇ ಇಲ್ವಲ್ಲ ನನಗೆ. ಆ? ಗರ್ವ ಇದ್ದುತ್ತಾನೆ ಭಂಗ ಮಾಡೋದು. ಕೋಪ ಸತ್ಯ ಹೇಳಿದ್ರೆ ನಮ್ಮ ಕಡೆ ಎಲ್ಲ ಗಾದೆ ಇದೆ ಒಂದು, ಇದ್ದದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದಗೋತರು ಅಂತ. ನಿಮ್ ಕಡೆ ಹೇಳ್ತಾರಲ್ಲ, ಆ? ಹಂಗೆ ದೇವೇಗೌಡರಿಗೆ ಸತ್ಯ ಹೇಳಿದ್ರೆ ಆಗಲ್ಲ. ನೀವು ಯೋಚನೆ ಮಾಡಿ, ಹತ್ತು ವರ್ಷ ಆಯ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ, ಏನಾದ್ರು ಮಾಡಿದ್ರ? ಬೆಂಗಳೂರಿಗೆ ಏನಾದ್ರು ಮಾಡಿದಾರ? ಕುಡಿಯ ನೀರು ಕೊಡ್ಲಿಲ್ಲ. ಆ? ನಮ್ಮ ರಾಜ್ಯದಿಂದ ಡೆಲ್ಲಿಗೆ, ಡೆಲ್ಲಿ ಸರ್ಕಾರಕ್ಕೆ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ರೂಪಾಯಿಯನ್ನ ತೆರಿಗೆ ಮೂಲಕ ಕೊಟ್ಟರು. ಎಷ್ಟು? ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ. ನಮ್ಗೆ ಎಷ್ಟು ಗೊತ್ತಾ ವಾಪಸ್ ಬರೋದು? ನಾವು ಇಷ್ಟು ತೆರಿಗೆ ಕೊಟ್ಟವರಿಗೆ ಇಡೀ ದೇಶದಲ್ಲೇ ಕರ್ನಾಟಕ ನಂಬರ್ ಟೂ, ತೆರಿಗೆ ಕಟ್ಟೋದ್ರಲ್ಲಿ ಕೊಡೋದ್ರಲ್ಲಿ ನಂಬರ್ ಟೂ, ನಂಬರ್ ಟೂ. ನಮಗೆ ಅನ್ಯಾಯ ಆಗಿದೆ ಹಿಂಗೆಲ್ಲ. ನಾವು ಜಾಸ್ತಿ ಕೊಡಿ ಅಂತ ಕೇಳಿದ್ರೆ ಸುಳ್ಳು ಹೇಳ್ತಾರೆ, ಬರಗಾಲ ದುಡ್ಡು ಕೊಟ್ಟಿಲ್ಲ ಅಂತಂದ್ರೆ ಸುಳ್ಳು ಹೇಳ್ತಾರೆ. ಅದಕ್ಕೆ ಕೃಷ್ಣ ಬೈರೇಗೌಡರು ಹೇಳಿದ್ರು, ನಮ್ಮ ಪಕ್ಷದ ರೆವಿನ್ಯೂ ಮಂತ್ರಿಗಳು ಹೇಳಿದ್ರು, ನಾನು ಬಹಿರಂಗ ಚರ್ಚೆಗೆ ಸಿದ್ಧ ಇದ್ದೇನೆ ಅಂತ ಹೇಳಿದ್ರು. ವೇದಿಕೆಯನ್ನು ಸಜ್ಜು ಮಾಡಿದ್ರು. ನಿರ್ಮಲಾ ಸೀತಾರಾಮನ್ ಬರ್ಬೇಕಾ ಬೇಡ? ಆ ಬರ್ಲಿಲ್ಲ. ನೆನ್ನೆ ಇಲ್ಲೇ ಇದ್ರು ಬೆಂಗಳೂರಿನಲ್ಲಿ. ಯಾಕಂತಂದ್ರೆ ಸುಳ್ಳು ಹೇಳ್ಬಿಟ್ಟಿದ್ದಾರೆ, ಸತ್ಯ ಹೇಳಕ್ಕಾಗಲ್ಲ. ಸತ್ಯ ಇದ್ದಂತಾನೆ ಹೇಳುದು. ಹ್ಮ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.